ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ ಸಾಕಷ್ಟು ಜನ ಕೇಳಿದ್ದೀರಾ, ಗುರುಗಳೇ ನಿಮ್ಮ ಫೀಸ್ ಜಾಸ್ತಿ 2,500 ರೂಪಾಯಿ, ಅದು ನಾವು ಬಡವರಿದ್ದೀರಿ, ಮಧ್ಯಮ ವರ್ಗದವರಿದ್ದೀರಿ, ಕೆಲವರು ಕಂಜೂಸ್ಗಳು ಇದ್ದೀರಾ, ಅದು ನನಗೆ ಗೊತ್ತಿದೆ. ಆದರೆ ಫೀಸ್ನ ಕಡಿಮೆ ಮಾಡಿ ನೀವೇನಾದರೂ 1,000 ರೂಪಾಯಿಗೆ ಮಾಡಿದ್ರೆ ಎಲ್ಲರೂ ಬರ್ತಾರೆ, ಅದ್ಭುತವಾಗಿ ನಿಮ್ಮ ಹತ್ರ ಸರ್ವಿಸ್ ತಗೊಳ್ತಾರೆ, ನಿಮ್ಮ ಮಾತುಗಳು ಬಹಳ ಚೆನ್ನಾಗಿದೆ, ಜ್ಞಾನಭರಿತವಾದಂತಹ ಮಾತುಗಳನ್ನು ಹೇಳ್ತೀರಾ, ಆದರೆ ಫೀಸ್ ಜಾಸ್ತಿ ಅಂತ. ಸ್ನೇಹಿತರೆ, ವಂಡರ್ಫುಲ್, ಕೇಳಿ ಬಹಳ ಸಂತೋಷ ಆಯಿತು. ಕೆಲವರು ಕಳಕಳಿಯ ಮನವಿ ಅಂದರೆ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ಮತ್ತೆ ಕೆಲವರು ಏನಯ್ಯ ನೀನು 2,500 ರೂಪಾಯಿ ತಗೊಳ್ತೀಯ ಫೀಸು, 2,500 ರೂಪಾಯಿ ಯಾರಪ್ಪನ ಮನೆ ದುಡ್ಡು, ಹಾಗೆ ಹೀಗೆ ಅಂತ ಏಕವಚನದಲ್ಲಿ Voice ಮೆಸೇಜ್ ಕಳಿಸಿದ್ದಾರೆ. ನಾನು ಅದನ್ನೆಲ್ಲ ಹಾಕಬೇಕು ಅಂತ ಅಂದ್ಕೊಂಡೆ, ಸುಮಾರು ಸಲ ಎಡಿಟು ಕೂಡ ಮಾಡಿದೆ. ಮತ್ತೆ ಬೇಡ ಪಾಪ, ಯಾಕೆ ಸುಮ್ಮನೆ ಇನ್ನೊಬ್ರಿಗೆ ಹರ್ಟ್ ಮಾಡೋದು, ಆದ್ದರಿಂದ ಅವ್ರು ಮಾತಾಡೋದನ್ನೆಲ್ಲ ಹಾಕೋದಕ್ಕೆ ಹೋಗೋದಿಲ್ಲ. ಎಷ್ಟು ತಪ್ಪು ಅರ್ಥಗಳನ್ನು ಮಾಡ್ಕೊಳ್ತಾರೆ ಅಂತಂದರೆ, 2,500 ರೂಪಾಯಿ ಏನಕ್ಕೆ ಈಸ್ಕೊಳ್ಳೋದು ಅಂತಂದರೆ, 20 ವರ್ಷಗಳಿಂದ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಮೂರೇ ಮೂರು ಅಪಾಯಿಂಟ್ಮೆಂಟ್. ಒಬ್ಬರು ಬಂದರೆ ಕಡಿಮೆ ಅಂದರೂ 2 ಗಂಟೆ ಹಿಡಿಯುತ್ತೆ, ಸಮಯ ಹಿಡಿಯುತ್ತೆ, ಅಥವಾ 3 ಗಂಟೆ ಆಗುತ್ತೆ ಕೆಲವೊಂದು ಸಲ. ಕೆಲವೊಬ್ಬರದ್ದು ಸಮಸ್ಯೆ ದೊಡ್ಡದಾಗಿರೋದ್ರಿಂದ ಬೆಳಿಗ್ಗೆ ಬಂದು ಸಂಜೆ ಹೋಗ್ತಾರೆ. 6-7 ಗಂಟೆಗಳು ನನ್ನ ಜೊತೆಲಿ ಮಾತಾಡ್ತಾರೆ. ಯಾಕೆ ನಾನು ಹಾಗೆ ಮಾಡ್ತೀನಿ ಅಂದರೆ, ಅಮೇಝಿಂಗ್ ಸರ್ವಿಸ್ ಕೊಡ್ತೀನಿ. ಎಲ್ಲವನ್ನ ನಿಮ್ಮ ಹತ್ರ ಕೇಳಿ ತಿಳ್ಕೊಂಡು ನಿಮ್ಮ ಸಮಸ್ಯೆಗಳನ್ನು ಬಿಡಿ ಬಿಡಿಯಾಗಿ ಇಟ್ಟು ನಿಮಗೆ ಅದನ್ನು ದರ್ಶನ ಮಾಡಿಸಿ, ಈ ಸಮಸ್ಯೆ ಯಾವುದು ಸಮಸ್ಯೆ ಯಾವುದು ಸಮಸ್ಯೆ ಅಲ್ಲ, ನಿಮ್ಮ ಪೂರ್ವಾಪರಗಳನ್ನೆಲ್ಲ ತಿಳಿದು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಪಿನ್ ಟು ಪಿನ್ ಎಲ್ಲವನ್ನ ಗ್ರಹಿಸಿ, ನೋಡಮ್ಮ ನಿನ್ನ ಸಮಸ್ಯೆಗೆ ಇಲ್ಲಿದೆ ಪರಿಹಾರ, ಈ ರೀತಿ ನೀನು ಮಾಡಿದಾಗ ನಿನ್ನ ಸಮಸ್ಯೆ ಪರಿಹಾರ ಆಗುತ್ತೆ. It's great counselling. ಆ ಬರೀ ಮಾತುಗಳು ಕೌನ್ಸಿಲಿಂಗ್ ಅಲ್ಲ, ನಿಮ್ಗೆ ಹೀಲ್ ಆಗ್ತಾ ಇರುತ್ತೆ, ಸಮಸ್ಯೆಗಳು ಅಲ್ಲೇ ಬಗೆಹರಿದೋಗ್ಬಿಟ್ಟಿರುತ್ತೆ. ನೀವೇನಾದರೂ 1,000 ರೂಪಾಯಿ ಕೊಟ್ಟರೆ ಖಂಡಿತವಾಗ್ಲೂ ನಾನು ನಿಮಗೆ ಒಂದು ಮುಕ್ಕಾಲು ಗಂಟೆ ಅರ್ಧ ಗಂಟೆ ಕೊಡ್ಬೋದು, ಹೆಚ್ಚಂದ್ರೆ 1 ಗಂಟೆ ಕೊಡ್ಬೋದು. 1 ಗಂಟೆಯಲ್ಲಿ ಏನೂ ಪರಿಹಾರ ಮಾಡೋಕ್ಕಾಗೋದಿಲ್ಲ. ಕೆಲವ್ರು ಬರ್ತಾರೆ ನನ್ನ ಹತ್ರ ಪರಿಹಾರಕ್ಕಲ್ಲ, ಗುರುಗಳೇ ನಿಮ್ಮನ್ನು ನೋಡಬೇಕು, ತಗೊಳ್ಳಿ ಫೀಸು ಅಂತ ಅಂದ್ಬಿಟ್ಟು ಫೀಸ್ ಕೊಟ್ಬಿಟ್ಟು 2.5 ಗಂಟೆ ಅವರ ಸಮಸ್ಯೆಗಳನ್ನೆಲ್ಲ ಹೇಳಿ ಹತ್ತು ಕರೆದು ಕಿರ್ಚ್ಕೊಂಡು ಬಡ್ಕೊಂಡು ಫೀಸ್ ಕೊಟ್ಬಿಟ್ಟು ಹೋಗ್ತಾರೆ. ನಾನೇನು ಪರಿಹಾರ ಕೊಟ್ಟಿಲ್ಲ, ಬರೀ ಅವರ ಸಮಸ್ಯೆಗಳನ್ನು ಕೇಳೋದಕ್ಕೆ ಮಾತ್ರ. ಅವ್ರಿಗೆ ಏನೋ ಒಂಥರ ಮನಸ್ಸು ಹಗುರ ಆಗುತ್ತೆ ನನ್ನ ಹತ್ರ ಬಂದು ಎಲ್ಲವನ್ನ ಮುಕ್ತವಾಗಿ ಹೇಳ್ಕೊಂಡಾಗ. ಆದ್ರಿಂದ ಬಂದರು, ಎಲ್ಲ ಹೇಳಿದ್ರು, ನಾನು ಕೈ ಕಟ್ಕೊಂಡು ಕೇಳ್ತಾ ಇದ್ದೆ, ಹೇಳಮ್ಮ, ಹೌದಾ, ಓಕೆ, ಆಯ್ತಾಯ್ತು, ಸಮಾಧಾನ ಮಾಡ್ಕೊ, ಅಳಬೇಡ, ಓಕೆ, ಇಷ್ಟೇ. ಇಷ್ಟು ಮಾತಾಡೋದಕ್ಕೆ ನನ್ನ ಹತ್ರ ನಾನು ಹೆಚ್ಚಂದರೆ ಒಂದು 3 ಗಂಟೆಯಲ್ಲಿ ಒಂದು 7 ಅಥವಾ 8 ಮಾತಾಡಿರ್ಬೋದು ಅಷ್ಟೆ, 10 ಮಾತಾಡಿರಬಹುದು ಅಷ್ಟೆ. ಆದರೆ 3000 ರೂಪಾಯಿ ಕೊಟ್ಬಿಟ್ಟು ಅವಳ ಗೋಳನ್ನು ಹೇಳ್ಕೊಂಡು ಮತ್ತೆ ಹೋದ್ಲು, ಮುಗೀತಷ್ಟೆ. ನಾನೇನು ಪರಿಹಾರ ಕೊಟ್ಟಿಲ್ಲ, ಪರಿಹಾರ ಬೇಕಾಗೂ ಇಲ್ಲ. ಈ ರೀತಿ ತಿಂಗಳಲ್ಲಿ ಯಾರೋ ಒಬ್ಬರೋ ಇಬ್ಬರೋ ಬಂದೇ ಬರ್ತಾರೆ, ನಾನು ಮಾತಾಡೋದೇ ಇಲ್ಲ, ಸುಮ್ಮನೆ ಬಂದು ಕುಂತ್ಕೊಂಡು ಹೋಗಿ ಬರ್ತಾರೆ. ಯಾಕೆ ಅಂದರೆ ಹಗುರ ಆಗಬೇಕು. ಒಳಗಡೆ ನಿಮ್ಮ ಒಳಗಡೆ ಬೇಜಾನ್ ಕಲ್ಮಶ ಇದೆ, ಅಶುದ್ಧತೆ ಇದೆ. ಸಮಾಜದ ಎಲ್ಲ ರಾಶಿ ರಾಶಿ ಕಸಗಳನ್ನು, ಗಾರ್ಬೇಜನ್ನು ನಿಮ್ಮ ಮನಮಸ್ತಿಷ್ಕದಲ್ಲಿ ಹಾಕೊಂಬಿಟ್ಟಿದ್ದೀರ. ಅದನ್ನೆಲ್ಲ ಕ್ಲೀನ್ ಮಾಡುವಂಥ, I am a cleaner. BBMPಲಿ ಹೇಗೆ ಕಸ ಗುಡಿಸ್ತಾರೆ ಬೀದಿ ಕಸನ, ಅದೇ ರೀತಿ ನಾನು ಹೃದಯದ ಮತ್ತು ಮೆದುಳಿನ ಕಸವನ್ನು ಗುಡಿಸ್ತೀನಿ. ನಿಮ್ಮ ಮನಸ್ಸಿನಲ್ಲಿರುವಂಥದ್ದು, ದೇಹದಲ್ಲಿರುವಂಥದ್ದು, ಆತ್ಮದಲ್ಲಿರುವಂಥ ಎಲ್ಲ ಕಸಗಳನ್ನು ಕ್ಲೀನ್ ಮಾಡುವಂಥ. ಅದು ಯಾವುದೋ ಒಂದು ಕಂಪ್ನಿ ಇದೆ, ಅರ್ಬನ್ ಲ್ಯಾಡರ್, ಅರ್ಬನ್ ಲ್ಯಾಡರ್ ಅಂತ. ನೀವಲ್ಲಿ ಶೈನಿಂಗ್ ಚಾಲೆಂಜ್ ಅಂತ ಕೊಡ್ತಾರೆ. ಅವ್ರಿಗೊಂದಷ್ಟು ದುಡ್ಡು ಕೊಟ್ಟರೆ ಮನೆಯೆಲ್ಲ ಫಳ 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 ಅಂತ ಬಾತ್ರೂಮ್ ನಿಮಗೆ ಫುಲ್ ಶೈನಿಂಗ್ ಆಗ್ತಾರೆ, ಗಮ್ ಅಂತ ಇರುತ್ತೆ. ನೀವು ಬಾತ್ರೂಮಲ್ಲೇ ಮಲ್ಕೊಂಬಿಡೋಣ ಅನಿಸುತ್ತೆ, ಅಷ್ಟು ಅದ್ಭುತವಾಗಿ ನೀಟ್ ಮಾಡ್ತಾರೆ. ಇಡೀ ಮನೆಯಲ್ಲಿ ನೀವು ನೋಡ್ಕೊಳ್ಳಿ, ಗಮನಿಸಿ, ಎಲ್ಲ ಜಾಗ ಚೆನ್ನಾಗಿಟ್ಟಿರ್ತೀರ. ಎಲ್ಲ ಜಾಗಕ್ಕಿಂತನೂ ಅತೀ ಮುಖ್ಯವಾಗಿ ಚೆನ್ನಾಗಿರ್ಬೇಕಾಗಿರೋ ಜಾಗ ಯಾವುದು ಅಂದರೆ ಬಾತ್ರೂಮ್. ನೀವು ಟಾಯ್ಲೆಟ್ ಅಥವಾ ಬಾತ್ರೂಮ್, ಇದು ಎರಡು ಏನಿದೆ ಇವಾಗೆಲ್ಲ ಅಟ್ಯಾಚ್ ಆಗಿರೋದ್ರಿಂದ ಇದನ್ನು ಬಹಳ ಶುದ್ಧವಾಗಿಡಬೇಕು. ಯಾರ ಮನೆಯಲ್ಲಿ ಬಾತ್ರೂಮು ಶುದ್ಧವಾಗಿರುತ್ತೋ ಅವ್ರ ಆರೋಗ್ಯ ಚೆನ್ನಾಗಿರುತ್ತೆ. ಯಾರ ಮನೆಯಲ್ಲಿ ಬಾತ್ರೂಮ್ ಗಲೀಜಾಗಿರುತ್ತೋ ಅವ್ರ ಆರೋಗ್ಯ ನಿಜವಾಗ್ಲೂ ಹದಗೆಟ್ಟಿರುತ್ತೆ. ಎರಡು ನಿಮ್ಮ ಆರೋಗ್ಯದ ಗುಟ್ಟು, ಒಂದು ಕಿಚನ್, ಇನ್ನೊಂದು ಬಾತ್ರೂಮ್. ಇದೆರಡು ಬಹಳ ಬಹಳ ಶುದ್ಧವಾಗಿರ್ಬೇಕು, ಬಹಳ ಮಾನ್ಯತೆ ಕೊಡಬೇಕು. ದೇವ್ರ ಮನೆಗಿಂತನೂ ಇದು ಎರಡಕ್ಕೆ ಮಾನ್ಯತೆ ಕೊಡಬೇಕು. ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ. ಒಂದು ಬಾತ್ರೂಮು, ಇನ್ನೊಂದು ಕಿಚನ್. ಅದೇ ರೀತಿ ಹೃದಯ ಅನ್ನೋದು ಕಿಚನ್ ಅನ್ಕೊಳ್ಳಿ, ಇದನ್ನ ಬಾತ್ರೂಮ್ ಅಂತ ಅನ್ಕೊಳ್ಳಿ, ನಿಮ್ಮ ಮೆದುಳನ್ನು. ಇದನ್ನ ಕ್ಲೀನ್ ಮಾಡುವಂಥ ಅರ್ಬನ್ ಲ್ಯಾಡರಲ್ಲಿ ಹೆಂಗ್ ಬರ್ತಾರೆ, ಶೈನಿಂಗ್ ಮಾಡ್ತಾರೆ, ಅದೇ ಕೆಲಸನೇ ನಾನು ಮಾಡೋದು. ಅದೇ ರೀತಿ ನೀವು ನಿಮ್ಮ ಮನಮಸ್ತಿಷ್ಕದಲ್ಲಿರೋ ಕಲ್ಮಶಗಳನ್ನು ಹಾಕಿಲ್ಲ. ನಾನು ಹೇಳೋದು ಸ್ವಲ್ಪ ನಿಮಗೆ ಅಸಹ್ಯ ಅನ್ನಿಸ್ಬಹುದು, ಬಟ್ ಇದೆಲ್ಲ ಪಿಟ್ಟಿದ್ದಂಗೆ, ಟಾರ್ ಪಿಟ್ ಅಂತಾರೆ. ಅಂದರೆ ಟಾಯ್ಲೆಟ್ ಹೋಗುತ್ತಲ್ಲ, ಕ್ಲೀನ್ ಮಾಡೋಕ್ಕೆ ಅವ್ರನ್ನ ಕರೆಸ್ತಿರಲ್ಲ, ಕರೆಸ್ಬಿಟ್ಟು ಇವಾಗೇನೋ ಮೆಷಿನ್ ಬಂದ್ಬಿಟ್ಟಿದೆ, ಎಲ್ಲ ಎಳ್ಕೊಳ್ತದೆ ಬಾತ್ರೂಮ್ ತುಂಬೋದ್ರೆ. ಕೆಲವರು ಡ್ರೈನೇಜ್ ವ್ಯವಸ್ಥೆ ಮಾಡಿರಲ್ಲ, ಅದಕ್ಕೋಸ್ಕರ ಕರೆಸ್ಬಿಟ್ಟು ಆ ಬಾತ್ರೂಮ್ದು ಗಲೀಜನ್ನೆಲ್ಲ ಎಳ್ಕೊಂಡು ಎತ್ಕೊಂಡೋಗಿ ಬಿಡ್ತಾರೆ ಬೇರೆ ಕಡೆ. ಇಲ್ಲೆಲ್ಲ ಗಲೀಜಿದೆ, ಕಲ್ಮಶ ಅಂದರೆ YouTube, Facebook, Instagram, Twitter, social ಮೀಡಿಯಾದಲ್ಲಿ ನೋಡಿರೋದು, ಟಿವಿಲಿ ನೋಡಿರೋದು, ಸೀರಿಯಲ್ಗಳು, ಸಿನಿಮಾಗಳು, ನಿಮ್ಮ ಸ್ನೇಹಿತರು ಗಲೀಜು, ನಿಮ್ಮ ಕುಟುಂಬದ ಗಲೀಜು, ನೀವೇ ಹುಟ್ಟಾಕೊಂಡಂಥ ಗಲೀಜು ಎಲ್ಲ ಏಸ್ಗೆ ಎಲ್ಲ ಇಲ್ಲಿದೆ, ಹೃದಯದಲ್ಲಿ ಮತ್ತು ಮನಸ್ಸಿನಲ್ಲಿ, ಮೆದುಳಲ್ಲಿ. ಇದು ಎರಡನ್ನ ಕ್ಲೀನ್ ಮಾಡಬೇಕು. ಆ ಕ್ಲೀನ್ ಮಾಡೋ ಪ್ರೋಸೆಸ್ಗೆ ನಾನು ತಗೊಳ್ಳುವಂತಹ ಫೀಸ್ 2,500 ರೂಪಾಯಿ.
ಇನ್ನೂ ನಿಮಗೆ ಬಿಡಿಸಿ ಹೇಳಬೇಕು ಅಂದರೆ, ಕರ್ಮ ಸಿದ್ಧಾಂತಗಳು, ನಿಮ್ಮ ಪೂರ್ವಜನ್ಮದ ಕರ್ಮ, ಗತಜನ್ಮದ ಕರ್ಮ, ಅಥವಾ ಈ ದೇಹದಲ್ಲಿ ಮಾಡಿರುವಂಥ ಕರ್ಮಗಳು, ಇದನ್ನೆಲ್ಲ ಐಡೆಂಟಿಫೈ ಮಾಡಿ ಅದನ್ನೆಲ್ಲ ನಿಧಾನವಾಗಿ ಹೇಳಬೇಕು. ಅಕಸ್ಮಾತ್ ನಾನೇನಾದರೂ 500 ರೂಪಾಯಿ ಫೀಸ್ ಮಾಡಿದ್ರೂ ಸಾಕು, ದಿನಕ್ಕೆ ಒಂದು 50-60 ಜನ ಬರ್ತಾರೆ. ಡೆಫಿನೆಟ್ಲಿ ಹೇಳ್ತಾ ಇದ್ದೀನಿ, 500 ರೂಪಾಯಿ ಮಾಡಿದ್ರು 50-60 ಜನ ಬರ್ತಾರೆ. ಆದರೆ ಅಷ್ಟು ಜನಕ್ಕೆ ಫುಲ್ಫಿಲ್ ಮಾಡೋಕ್ಕಾಗೋದಿಲ್ಲ. ನೀವು 500 ರೂಪಾಯಿ ಕೊಟ್ಬಿಟ್ಟು 15 ನಿಮಿಷ 20 ನಿಮಿಷದಲ್ಲಿ ಏನು ಹೇಳಕ್ಕೆ ಸಾಧ್ಯ? ನಿಮ್ಮ ಹತ್ರ ಏನನ್ನ ಕೇಳೋದಕ್ಕೆ ಸಾಧ್ಯ? ಸಾಕಷ್ಟು ಜನ ಇಲ್ಲಿ ಬಂದೋರು, ಇನ್ನೂ ಬರದೇ ಇರೋರಲ್ಲ, ಬಂದೋರು ಬರೋವರೆಗೂ ನನ್ನನ್ನು ನೋಡೋ ರೀತಿ ಬೇರೆ ಇರುತ್ತೆ, ಬಂದ ನಂತರ ನನ್ನನ್ನು ನೋಡೋ ರೀತಿ ಬೇರೆ ಆಗುತ್ತೆ. ನನ್ನನ್ನು ಬರೀ ನೋಡಲ್ಲ ಅವರು, ಅವ್ರ ಹೃದಯದಲ್ಲಿ ನನಗೊಂದು ಸ್ಥಾನಮಾನ ಕೊಟ್ಟುಬಿಟ್ಟಿರ್ತಾರೆ. ಯಾಕೆಂದರೆ ಮೊನ್ನೆ ದಾವಣಗೆರೆಯಿಂದ ಒಬ್ಬ ವ್ಯಕ್ತಿ ಬಂದಿದ್ದ, ಗಂಡ ಹೆಂಡತಿ ಇಬ್ಬರು ಬಂದಿದ್ದರು. ನನ್ನನ್ನು ಆತ ಸುಮಾರು 4-5 ವರ್ಷಗಳಿಂದ Follow ಮಾಡ್ತಾವನೆ, ಟಿವಿಲಿ ನೋಡ್ತಾನೆ, ಅವನೇ ನೋಡ್ತಾನೆ, ಒಂದು ದಿವಸಕ್ಕೂ ಕಾಲ್ ಮಾಡಿಲ್ಲ. ಅವನಿಗೆ ಸಿಕ್ಕಾಬಟ್ಟೆ ಸಮಸ್ಯೆಗಳಿದ್ದಾವೆ. ಆಗ 4-5 ವರ್ಷದಿಂದ 1,000 ರೂಪಾಯಿ ಇತ್ತು ಫೀಸು, 1,500 ರೂಪಾಯಿ, 2,000 ಮಾಡಿದೆ, ಅವಾಗ ಬರಲಿ, ಈಗ 2,500 ಮಾಡಿದೆ. ಈಗ ಕಾಲ್ ಮಾಡಿದ್ದಾನೆ, ಗುರುಗಳೇ ನನಗೆ ಈ ಥರ ಸಮಸ್ಯೆ ಇದೆ, ಪರಿಹಾರ ಹೇಳಿ ಅಂತ. ಆಯಿತು ಬಾರೋ, ಇಲ್ಲ ಬರೋಕ್ಕಾಗಲ್ಲ, ನಾನು ದಾವಣಗೆರೆಯಲ್ಲಿರೋದು, ನೀವು ಹಂಗೆ ಹೇಳಿ ಅಂತ. ಬೇಡಪ್ಪ, ನಿನಗೆ ಯಾವಾಗ ಬರೋಕ್ಕಾಗುತ್ತೆ ಅವಾಗ ಬಾ, ಇಲ್ಲಾಂದರೆ ಬರಲೇಬೇಡ, ಪರಿಹಾರ ಇಲ್ಲ, ನಿನ್ನ ಸಮಸ್ಯೆಗೆ ಯೂಟ್ಯೂಬಲ್ಲಿ ಪರಿಹಾರಗಳು ಸಿಗ್ತವೆ, ಎಲ್ಲ ವಿಡಿಯೋಗಳನ್ನು ನೋಡ್ಬಿಡು, ಖಂಡಿತವಾಗ್ಲೂ ಆಗುತ್ತೆ ಅಂತ. ನಾನು ನೋಡಿದ್ದೀನಿ ಗುರುಗಳೇ ಅಂತ. ಹೌದಾ, ಎಷ್ಟು ವಿಡಿಯೋ ನೋಡಿದ್ದೀನಿ ಅಂತ. 2017ರಿಂದ ನಿಮ್ಮನ್ನು ನೋಡ್ಕೊಂಡು ಬರ್ತಾ ಇದ್ದೀನಿ, ಪ್ರತಿಯೊಂದು ವಿಡಿಯೋ ನೋಡಿದ್ದೀನಿ. ಲೇ, ಪ್ರತಿಯೊಂದು ವಿಡಿಯೋ ನೋಡಿದರೆ ನೀನೇ ಒಬ್ಬ ಗುರು ಕಣೋ, ನೀನೇ ಒಬ್ಬ ಗುರು, ನನಗೆ ಬೇಕಾಗೇ ಇಲ್ಲ, ನನ್ನ ಅವಶ್ಯಕತೆನೇ ಇಲ್ಲ, ಮತ್ತೆ ಏನಕ್ಕೆ ಬೇಕು ನಾನು? ಇಲ್ಲ, ಆದರೂ ನನಗೆ 2017ರಲ್ಲಿ 1 ಲಕ್ಷ ಸಾಲ ಇತ್ತು, ಇವತ್ತು 10 ಲಕ್ಷ ರೂಪಾಯಿ ಸಾಲ ಇದೆ. ನನ್ನ ಚಾನಲ್ಗಳನ್ನು, ವಿಡಿಯೋಗಳನ್ನು ನೋಡಿ ಕೂಡ ಅವನು ಇನ್ನೂ 9 ಲಕ್ಷ ರೂಪಾಯಿ ಸಾಲ ಮಾಡ್ಕೊಂಡಿದ್ದಾನೆ ಅಂದರೆ ಅವನು ನನ್ನನ್ನು ಅರ್ಥ ಮಾಡ್ಕೊಂಡಿಲ್ಲ. ನನ್ನ ಮಾತುಗಳು ಅವನಿಗೆ ಕೇವಲ ನಶೆಯಾಗಿ ಕೆಲಸ ಮಾಡಿದ ಹೊರತು ಔಷಧಿಯಾಗಿ ಕೆಲಸ ಮಾಡಿಲ್ಲ. ನಾನು ಕೊಡ್ತಾ ಇರೋದು ಔಷಧಿ, ಆದರೆ ಅವನು ಅದನ್ನು ನಶೆಯಾಗಿ ಮಾಡ್ಕೊಂಡವನು. ಕೆಲವರಿಗೆ ಚಟ ಇರುತ್ತೆ. ಚಟದಲ್ಲಿ ಎರಡು ವಿಧ, ಒಂದು ಒಳ್ಳೆ ಚಟ, ಒಂದು ಕೆಟ್ಟ ಚಟಗಳು. ಒಳ್ಳೆ ಕೆಟ್ಟ ಚಟಗಳು ನಿಮ್ಗೆ ಗೊತ್ತಿದೆ, ಕುಡಿಯೋದು, ತಿನ್ನೋದು, ಸೇದೋದು, ಜೂಜಾಡೋದು, ಹುಡುಗಿರ್ ಶೋಕಿ ಮಾಡೋದು, ಇದೆಲ್ಲವೂ ಖರ್ಚು ಮಾಡೋದು, ಇದೆಲ್ಲವೂ ಚಟವೇ. ಒಳ್ಳೆ ಚಟ ಏನು? ಪುಸ್ತಕ ಓದೋದು, ಧ್ಯಾನ ಮಾಡೋದು, ಸುತ್ತಾಡೋದು, ನಡಿಗೆ, ವ್ಯಾಯಾಮ ಮಾಡೋದು, ಬೆಟ್ಟಕ್ಕೆ ಹೋಗೋದು, ಸೈಕಲಿಂಗ್ ಮಾಡೋದು, ಸಮುದ್ರ ಸ್ನಾನ, ನದಿ ಸ್ನಾನ, ಇವೆಲ್ಲ ಒಳ್ಳೆ ಚಟಗಳು. ಆದರೆ ಇವನೇನು ಮಾಡ್ತಾವನೆ, ನನ್ನ ಯೂಟ್ಯೂಬ್ ಚಾನಲನ್ನು ನೋಡಿ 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 ಅದು ಚಟ ಮಾಡ್ಕೊಂಬಿಟ್ಟವನು. ನನ್ನ ವಾಯ್ಸ್ ಅವನಿಗೆ ಬೇಕಷ್ಟೇ, ನಾನು ಏನು ಹೇಳ್ತಾ ಇದ್ದೀನಿ ಅದರ ಮಹತ್ವ ಸತ್ವ ಅವನಿಗೆ ಬೇಕಾಗಿಲ್ಲ, ವಾಯ್ಸ್ ಬೇಕು. ಗುರುಗಳು ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಹೇಳ್ತಾರೆ, ಅದನ್ನು ನೋಡ್ತಾನೆ, ಅವನಿಗೊಂದು 90 ಹೊಡೆದಂಗೆ ಆಗ್ತದೆ, ಸುಮ್ಮನಾಗ್ತಾನೆ. ಮತ್ತೆ ತಿರ್ಗಾ ನಾಳೆ ಬರ್ತಾನೆ ಬಾರ್ಗೆ. ನನ್ನ ಚಾನಲ್ ಚಿತ್ತ ಚೇತನ ಗುರೂಜಿ ಅನ್ನೋದು ಎಷ್ಟೋ ಜನ ನನ್ನ ಎದುರುಗಡೆ ಬಂದವರು, ನನ್ನನ್ನು ನೋಡೋಕೆ ಬಂದವರು ಹೇಳಿದ್ದಾರೆ, ಕೆಲವರು ಸ್ನೇಹಿತರು ಹೇಳಿದ್ದಾರೆ, ಕೆಲವರು ಹೊಸಬ್ರು ಕಾಲ್ ಮಾಡ್ತಾ ಇರ್ತಾರೆ. ಈ ಚಿತ್ತ ಚೇತನ ಗುರೂಜಿ ಅನ್ನೋದು ಒಂದು ಬಾರ್ ಇದ್ದಂಗೆ, ನಾನು ಹೇಳೋ ಮಾತುಗಳೆಲ್ಲ ಅವ್ರಿಗೆ ಡ್ರಿಂಕ್ಸ್ ಇದ್ದಂಗೆ, ಮದ್ಯಪಾನ ಇದ್ದಂಗೆ, ನಶೆ. ಗುರುಜಿ ಒಂದು 90 ಹಾಕಿ ಅಂತಾರೆ. ಒಂದು ವಿಡಿಯೋ ನೋಡಿದ್ರೆ ಒಂದು 90 ಸಿಕ್ತು, ಎಲ್ಲ ಎತ್ತು ಬಿಡ್ತಾರೆ. ಆಹಾ, ತಲೆ ಆಡ ಆಡ್ಕೊಂಡು ನಶೆ ಮಾಡ್ತಾ ಇರ್ತಾರೆ. ಅವಾ ಸೂಪರ್ ಆಗಿದೆ ಗುರುಜಿ ಎಣ್ಣೆ, ಓಕೆನಪ್ಪ, ವಂಡರ್ಫುಲ್, ಸೂಪರ್, ಭಾಳ ಮಜಾ ಆಯಿತು. ಸೊ ಇನ್ನೊಂದು 90 ಕೊಡಿ. ಯಾಕೆ ಇನ್ನೊಂದು 90 ಅಂದರೆ ಫ್ರೀ, ದುಡ್ಡಿಲ್ಲ. ಚಿತ್ತ ಚೇತನ ಗುರುಜಿ ಸೋಷಿಯಲ್ ಮೀಡಿಯಾ, ಎಲ್ಲ ಸೋಷಿಯಲ್ ಮೀಡಿಯಾಗಳು ಯಾರು ಬೇಕಾದ್ರೂ ನೋಡ್ಬೋದು, ಎಷ್ಟು ಬೇಕಾದ್ರೂ ನೋಡ್ಬೋದು. ಅದಕ್ಕೋಸ್ಕರ ಹಾಕ್ತಾರೆ, ಕುಡಿತಾರೆ. ಕುಡಿದ್ಬಿಟ್ಟು ಅವಾಗವಾಗ ನನಗೆ ಕಾಲ್ ಮಾಡ್ತಾರೆ, Voice ಮೆಸೇಜ್ ಕಳಿಸ್ತಾರೆ. ಕುಡಿದ್ಬಿಟ್ಟು ಮಾತಾಡೋದು. ಯಾರೋ ಒಬ್ಬ, ಅವನ ಹೆಸರೆಲ್ಲ ಹೇಳಲ್ಲ, ಒಂದು 37 ವರ್ಷ ಆತನಿಗೆ. ಯಾವಾಗಲೂ ಒಂದೊಂದ್ಸಲ ನಾನು ನೇಚರಲ್ಲಿದ್ದಾಗ ಸ್ವಿಚ್ ಆಫ್ ಮಾಡಿರಲ್ಲ. ನಂದು ವರ್ಕಿಂಗ್ ಅವರ್ಸ್ 9 to 9, ಅಂದರೆ 9ರಿಂದ 9 ಗಂಟೆವರೆಗೂ ಮಾತ್ರ ಮೊಬೈಲ್ ಆನಲ್ಲಿರುತ್ತೆ. ಆಮೇಲೆ ಸ್ವಿಚ್ ಆಫ್ ಆಗ್ಬಿಡುತ್ತೆ ಅಥವಾ ಸೈಲೆಂಟ್ ಮಾಡಿಬಿಟ್ಟಿರುತ್ತೆ. ಎಲ್ಲೋ ನೇಚರ್ಗೆ ಹೋದಾಗ ಆನಲ್ಲಿ ಇಟ್ಟಾಗ 12:30 ರಾತ್ರಿ ಕಾಲ್ ಮಾಡೋನು. ಸರಿ ನೋಡೋಣ ಅಂದ್ಬಿಟ್ಟು ಅಟೆಂಡ್ ಮಾಡಿದೆ. ಕಾಲ್ ಅಟೆಂಡ್ ಮಾಡಿದ್ರೆ, ಗುರುಜಿ ನಾನು ನಿಮ್ಮ ಶಿಷ್ಯ ಗುರುಜಿ. ಆಯ್ತಪ್ಪ, ಭಾಳ ಸಂತೋಷ. ಇಲ್ಲಿಂದ ನಿನ್ನ ಹೆಸರೇನು? ನೀವು ಎಷ್ಟು ಚೆನ್ನಾಗಿ ಮಾತಾಡ್ತೀರ ಗೊತ್ತಾ? ನಾನು ಏನು ಕೇಳಿದೆ ಅದಕ್ಕೆ ಉತ್ತರ, ನೀವು ಎಷ್ಟು ಚೆನ್ನಾಗಿ ಮಾತಾಡ್ತೀರ ಗೊತ್ತಾ? ಭಾಳ ಅದ್ಭುತ ಅನಿಸುತ್ತೆ, ತುಂಬ ಚೆನ್ನಾಗಿ ಮಾತಾಡ್ತೀರ, ಎಕ್ಸ್ಟ್ರಾರ್ಡಿನರಿ. ಮನಸ್ಸಿನ ಎಲ್ಲ ನೋವುಗಳೆಲ್ಲ ಮಾಯ ಆಗ್ಬಿಟ್ಟಿದೆ. ಮತ್ತು ಕುಡಿದ್ಬಿಟ್ಟಿದೆಯಲ್ಲ, ಯಾಕೆ ಕುಡ್ದಿದ್ಯಾ ಅಂದರೆ, ನಿಮ್ಮ ಚಾನಲ್ನ ನೋಡಿ ನಿಮ್ಮ ಮಾತುಗಳನ್ನು ಕೇಳಿ ನನ್ನ ಕೈಲಿ ತಡೆಯೋಕ್ಕಾಗಿಲ್ಲ. 1.5 ವರ್ಷ ಆಯಿತು ಕುಡ್ತಾ ಬಿಟ್ಟು, ನಿಮ್ಮ ಮಾತು ಕೇಳಿದ್ಮೇಲೆ ಮತ್ತೆ ಕುಡಿಯೋಣ ಅನ್ನಿಸ್ತು, ಅದಕ್ಕೆ ಕುಡಿದ್ಬಿಟ್ಟೆ. ನಿಮ್ಮನ್ನು ಮಾತಾಡಿಸ್ಲೇಬೇಕು ಅಂತ ಅನ್ನಿಸ್ತು. ನೀವು ಫೋನ್ ಎತ್ತಿದ್ದು ನನಗೆ ಬಹಳ ಖುಷಿ ಆಗೋಯ್ತು. ಇನ್ನೊಂದು ಕ್ವಾರ್ಟರ್ ಹೊಡೆದಂಗೆ ಆಗೋಯ್ತು, ಬಹಳ ಸಂತೋಷ. ನಾನು ನಿಮ್ಮನ್ನು ಬಹಳ ಪ್ರೀತಿಸ್ತೀನಿ ಅಂತಂದು. ಆಯ್ತಪ್ಪ, ಬಹಳ ಸಂತೋಷ, I love you two ಕಣಯ್ಯ ಅಂತ ಅಂದೆ. ಹಂಗಂದ್ರೆ ನೀನು ನನ್ನನ್ನು ಪ್ರೀತಿಸಿದ ಮೇಲೆ ನಾನು ನೀನು ಪ್ರೇಮಿಗಳು, ಆದ್ರಿಂದ ಇವತ್ತು ಈಗ್ಲಿಂದ ನಾನು ನಿನ್ನನ್ನು ಏಕವಚನದಲ್ಲಿ ಮಾತಾಡಿಸ್ತೀನಿ ಕಣಲೇ ಲೌಡಕ್ಕೆ ಬಾಲ್. ಆಯ್ತಣ್ಣ, ಓಕೆ, ಮಾತಾಡ್ಸು. ಏನೋ ನೀನು ಅಷ್ಟೊಂದು ಜ್ಞಾನಿ, ಎಲ್ಲ ಬಂತು ನಿನಗೆ ಅಷ್ಟೊಂದು ಜ್ಞಾನ, ನಿನಗೆ ಎಲ್ಲಿಂದಾನೇ ಬಂತಲೇ, ಮಾತಾಡಲೇ. ಹಾಂ ಆಯ್ತಣ್ಣ, ಎಲ್ಲ ನನಗೆ ಆಕಾಶದಿಂದ ಬರ್ತದೆ, ಗಾಳಿಯಿಂದ ಬರ್ತದೆ, ಬೆಂಕಿಯಿಂದ ಬರ್ತದೆ, ಈ ರೀತಿ ಎಲ್ಲ ಕಡೆಯಿಂದನೂ ಬರ್ತದೆ. ಹೌದೇನಾ? ನನಗೆ ಯಾಕೋ ಬರಲ್ಲ? ನಿನ್ಗೆ ಯಾಕೆ ಬರಲ್ಲ ಅಂದರೆ ನೀನು ಡೋರ್ ಕ್ಲೋಸ್ ಮಾಡ್ಬಿಟ್ಟಿದ್ಯಾ, ಅದಕ್ಕೆ ನಿನ್ನ ಮನೆ ಒಳಗಡೆ ಕಿಟಕಿಯಿಂದ ಬಾಗಿಲಿಂದ ಗಾಳಿ ಬರಲ್ಲ.
ಹೌದೇನಾ, ಆಯ್ತು ಕಣ, ನಾನು ಇನ್ಮೇಲೆ ತೆಗಿತೀನಿ. ಹೆಂಗೆ ತೆಗಿತೀಯ? ಅದಕ್ಕೆ ಕಣಲ್ಲೇ ನಿನಗೆ ಫೋನ್ ಮಾಡಿರೋದು, ಹೆಂಗೋ ತೆಗಿಯೋದು ಹೇಳ್ಕೊಡ ಅಂತಂದು ಸ್ವಿಚ್ ಆಫ್ ಆಗೋಯ್ತು. ಮತ್ತೆ ಕಾಲ್ ಮಾಡಿದ್ರೆ ಸ್ವಿಚ್ ಆಫ್ ಅಂದ್ಬಿಡ್ತದೆ, ಮೋಸ್ಟ್ಲಿ ಬ್ಯಾಟ್ರಿ ಲೋ ಆಗಿರ್ಬೋದು. ಮಾರನೇ ದಿವಸ ನಾನು ಒಂದು 7-8 ಕಾಲ್ ಮಾಡಿದ್ದೀನಿ, ಅವನು ಕಾಲೇ ಎತ್ತಲಿಲ್ಲ. ಅಂದರೆ ಸಾಕಷ್ಟು ಜನ ಈ ರೀತಿ ಕೆಟ್ಟ ಕೆಟ್ಟದಾಗಿ ಅವರ ನಡವಳಿಕೆಗಳನ್ನು, ಅವರ ಸ್ವಭಾವವನ್ನು ಬಿಂಬಿಸ್ತಾರೆ. ಬಟ್ ಏನೋ ಆ ಕ್ಷಣದಲ್ಲಿ ಅವ್ರಿಗೆ ಹಂಗೆ ಬರ್ತದೆ, ಆದ್ದರಿಂದ ವ್ಯಕ್ತಪಡಿಸ್ತಾ ಇರ್ತಾರೆ ಅಷ್ಟೇ, ಅಭಿವ್ಯಕ್ತ ಅಂತಾರೆ. ಇದೆಲ್ಲವೂ ಕೂಡ ನನ್ನ ದೃಷ್ಟಿಯಲ್ಲಿ ಕಲಾಕೃತಿ. ಕಲಾಕೃತಿ ಅಂದರೆ, ಕಲೆ ಅಂದರೆ ಏನು ಅಂತಂದರೆ, ಯಾವುದೇ ಮಾಧ್ಯಮಗಳ ಮೂಲಕ ಮನುಷ್ಯ ತನ್ನ ಅಭಿವ್ಯಕ್ತವನ್ನು ವ್ಯಕ್ತಪಡಿಸುವುದೇ ಕಲೆ ಅಂತ ಕಲೆಗೆ ಡೆಫಿನೇಷನ್. ಆದ್ದರಿಂದ ಪಾಪ ಅವನ ಒಂದು ಗೌರವವನ್ನು ಅಥವಾ ಪ್ರೀತಿಯನ್ನು, ಭಕ್ತಿಯನ್ನು, ಶ್ರದ್ಧೆಯನ್ನು, ನನ್ನ ಮೇಲಿನ ಅಭಿಮಾನವನ್ನು ಅವನು ಈ ರೀತಿ ವ್ಯಕ್ತಪಡಿಸ್ತಾವನಷ್ಟೆ. ಅದು ತಪ್ಪು ಅಂತಲ್ಲ. ಆದರೆ ನಾಡಿಗೆ ಕೆಲವೊಂದು ಸಲ ನನಗೂ ಅಷ್ಟೇ ಕರ್ಣಗಳಿಗೆ ಬಹಳ ಬೇಸರ ಅನಿಸುತ್ತೆ. ನೋ ಪ್ರಾಬ್ಲಮ್, ಅವೆಲ್ಲ ಸಹಿಸ್ಕೊಳ್ಬಹುದು, ತಡ್ಕೊಳ್ಬಹುದು. ಅದೇನಂತ ದೊಡ್ಡದು ತಡೆಯೋಕ್ಕಾಗದಿರುವಂತಹ ಭಾರಗಳಲ್ಲ, ಚಿಕ್ಕ ಚಿಕ್ಕ ಭಾರಗಳಷ್ಟೇ. ಅದನ್ನು ಹಿಂಗೆ ಒಡೆದ್ಬಿಟ್ಟು ಬಿಟ್ಬಿಡ್ಬಹುದು. ಆದ್ದರಿಂದ ಸ್ನೇಹಿತರೆ, ದುಡ್ಡು ಜಾಸ್ತಿ ಅಂತ ಅಲ್ಲ ಇಂಪಾರ್ಟೆಂಟ್. ನೀವೇನು 2,500 ರೂಪಾಯಿ ಕೊಡ್ತಾ ಇದ್ದೀರಾ ಅದನ್ನು ಇನ್ವೆಸ್ಟ್ಮೆಂಟ್ ಅಂತ ತಿಳ್ಕೊಳ್ಳಿ. 3 ಪಟ್ಟು 30 ಪಟ್ಟು ನಿಮಗೆ ರಿಟರ್ನ್ ಬಂದೇ ಬರ್ತದೆ. ಇನ್ವೆಸ್ಟ್ಮೆಂಟ್ ಅದು ಫೀಸ್ ಅಲ್ಲ, ಇನ್ವೆಸ್ಟ್ಮೆಂಟ್. ನಿಮ್ಮ ಲೈಫ್ಗೆ, ನಿಮ್ಮ ಮೈಂಡ್ಗೆ, ನಿಮ್ಮ ಹೃದಯಕ್ಕೆ, ನಿಮ್ಮ ದೈಹಿಕ, ಮಾನಸಿಕ, ಆತ್ಮಿಕಕ್ಕೆ, ನಿಮ್ಮ ಬುದ್ಧಿ ಜ್ಞಾನಕ್ಕೆ ಅದು ಇನ್ವೆಸ್ಟ್ ಮಾಡ್ತಾ ಇದ್ದೀರಾ 2,500 ರೂಪಾಯಿ. 2,500 ರೂಪಾಯಿಗೆ 25,000 ರೂಪಾಯಿ ಅಷ್ಟು ನಾಲೆಡ್ಜ್ ಕೊಟ್ಟಿರ್ತೀನಿ. ಅದಕ್ಕೋಸ್ಕರ ಅಷ್ಟು ಟೈಮ್ ಮಾಡ್ತೀನಿ. ಈಗ 2,500 ಅಂತ ಇದ್ದೀರಾ, ಇನ್ನೊಂದು ಸ್ವಲ್ಪ ದಿವಸ ವೆಯ್ಟ್ ಮಾಡಿ. 10,000 ರೂಪಾಯಿ ಕಡಿಮೆ ನಾನು ಯಾರಿಗೂ ಮೀಟ್ ಮಾಡೋದೇ ಇಲ್ಲ. ಈಗಲೇ ಬಂದವ್ರಿಗೆ ದಕ್ತು ಅಷ್ಟೇ. ಡೆಫಿನೆಟ್ಲಿ ಹೇಳ್ತಾ ಇದ್ದೀನಿ, 10,000 ರೂಪಾಯಿ ನಾನು ಕನ್ಸಲ್ಟೇಷನ್ ಫೀಸ್ ಮಾಡ್ತೀನಿ. ಅವಾಗ ನಿಜವಾಗ್ಲೂ ನಿಮಗೆ ಸಿಗೋದಿಲ್ಲ. ಸಿಗಬೇಕು ಅಂದರೆ ಬರೀ ಯೂಟ್ಯೂಬ್, ಫೇಸ್ಬುಕ್ಕಲ್ಲಿ ನೋಡ್ಕೊಳ್ಳಿ, ನೇರವಾಗಿ ಬರೋರು ಕೊಡೋದಿಲ್ಲ. 2,500 ರೂಪಾಯಿ ಜಗತ್ತಿನಾದ್ಯಂತ, ಜಗತ್ತು ಬಿಟ್ಬಿಡಿ, ನಮ್ಮ ಬೆಂಗಳೂರಲ್ಲೇ ಸಾಕಷ್ಟು ಜನ ಪರಿಹಾರ ಕೊಡುವಂಥವ್ರು ಇದ್ದಾರೆ, ನೀಡುವಂಥವ್ರು ಇದ್ದಾರೆ, ಸಾಕಷ್ಟು ಜನ ಗುರೂಜಿಗಳಿದ್ದಾರೆ. ನಾನು ಕೊಟ್ಟಂಥ ಸರ್ವಿಸ್ಗಳನ್ನು ನಿಮಗೆ ಬೇರೆ ಎಲ್ಲೂ ಕೊಡೋದು ಬಹಳ ಬಹಳ ಕಷ್ಟಕರವಾಗಿರೋದು. ಬಂದವ್ರಿಗೆ ಬೇಕಾದರೆ ನೀವು ಕೇಳಿರಬಹುದು, ನೋಡಿರಬಹುದು. ಇನ್ಮೇಲೆ ಅವ್ರ ಹತ್ರ ಟೆಸ್ಟಿಮೋನಿಯಲ್ ತಗೊಂಡು ನಿಮ್ಗೆ ಹಾಕ್ತೀನಿ, ನಿಮಗದು ಫೀಲ್ ಆಗುತ್ತೆ. ಗ್ಯಾರಂಟಿ ನೀವು ಕೊಡೋದು 2,500 ರೂಪಾಯಿ, ಅದು ಫೀಸಲ್ಲ, ಇನ್ವೆಸ್ಟ್ಮೆಂಟ್. ನಿಮ್ಮ ಬುದ್ಧಿ ಜ್ಞಾನಕ್ಕೆ ಇನ್ವೆಸ್ಟ್ಮೆಂಟ್ ಅಥವಾ ನಿಮ್ಮ ಲೈಫ್ಗೆ, ಮನಸ್ಸು ಹೃದಯಕ್ಕೆ ಇನ್ವೆಸ್ಟ್ಮೆಂಟ್ ಅಂತ ತಿಳ್ಕೊಳ್ಳಿ. ಆ 2,500 ರೂಪಾಯಿಂದ ನಿಮಗೆ ಕಡಿಮೆ ಅಂದರೂ 3 ಪಟ್ಟು ಹಿಂತಿರುಗಿ ಬರ್ತದೆ, 10 ಪಟ್ಟು ಗ್ಯಾರಂಟಿ ಹಿಂತಿರುಗಿ ಬಂದೇ ಬರ್ತದೆ. ಅಮೇಝಿಂಗ್ ನಾಲೆಡ್ಜ್ ನಿಮಗೆ ಸಿಗುತ್ತೆ. ಬರೀ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಅಲ್ಲ, ಗೊಂದಲಗಳಿಗೆ ಸ್ಪಷ್ಟತೆನೂ ಅಲ್ಲ, ನಿಮಗೆ ಪಾರದರ್ಶಕವಾಗಿ ಹೇಳೋದಲ್ಲದೇ ನಿಮ್ಮ ಮುಂದಿನ ಬದುಕಿಗೆ ಅಭಿವೃದ್ಧಿ ಸಮೃದ್ಧಿಗೋಸ್ಕರ ಏನೇನು ಮಾಡ್ಬೇಕು ಅದನ್ನು ಕೂಡ ಹೇಳ್ಕೊಡುತ್ತೆ. ಆದ್ದರಿಂದ ಒಳ್ಳೆ ಮೊಬೈಲ್ 10,000 ರೂಪಾಯಿಗೂ ಮೊಬೈಲ್ ಸಿಗುತ್ತೆ, 1 ಲಕ್ಷ ರೂಪಾಯಿಗೂ ಸಿಗುತ್ತೆ, 1.5 ಲಕ್ಷಕ್ಕೂ ಸಿಗುತ್ತೆ. ನೀವು ಐಫೋನ್ನ ಬೇಕು ಅಂತ ಅಂದ್ಕೊಂಡ್ರೆ 10,000 ರೂಪಾಯಿ ಕೊಡಿ ಗುರುಜಿ, 10,000 30,000 ರೂಪಾಯಿ ಬೆಲೆ ಬಾಳೋದನ್ನು 10,000 ಸಿಗಲ್ಲ, ಸಿಗುತ್ತೆ, ಸೆಕೆಂಡ್ ಹ್ಯಾಂಡಲ್ ಸಿಗುತ್ತೆ, ಹೋಗಿ ಅಲ್ಲಿ ನೀವು ಪರ್ಚೇಸ್ ಮಾಡಬೇಕು. ಆದ್ದರಿಂದ ಮೊದಲು ಕ್ವಾಲಿಟಿ ಬಹಳ ಬಹಳ ಇಂಪಾರ್ಟೆಂಟ್, ಕ್ವಾಂಟಿಟಿ ಅಲ್ಲ. ಅದು ನನ್ನ ಗುರುಗಳು ಹೇಳ್ಕೊಟ್ಟಿದ್ದು. ನೀನು ದಿನಕ್ಕೆ 10 ಜನ, 100 ಜನ, 1000 ಜನ ನೋಡೋ ಅವಶ್ಯಕತೆ ಇಲ್ಲ. ದಿನಕ್ಕೆ ಮೂರೇ ಮೂರು ಜನನ್ನ ನೀನು ನೋಡಿದ್ರೆ ಸಾಕು ಅಂತ. ಅದಕ್ಕೆ ನಾನು ಅದನ್ನು ಫಿಕ್ಸ್ ಮಾಡ್ಕೊಂಬಿಟ್ಟೆ, ಆ 3 ಜನ ಅಂತ. ಬ್ರಹ್ಮ, ವಿಷ್ಣು, ಮಹೇಶ್ವರ ಸಾಕು ನನಗೆ 3. ಲಕ್ಷ್ಮೀ, ಸರಸ್ವತಿ, ತಾಯಿ ಜಗನ್ಮಾತೆ ಸಾಕು ನನಗೆ 3. ಸೊ ವಿನಾಯಕ, ಕೃಷ್ಣ ಪರಮಾತ್ಮ, ಮಹಾಬಲಿ, ವೀರಾಂಜನೇಯ ಸಾಕು ನನಗೆ 3. ಆ 3 3 3 ಅನ್ನೋದನ್ನು ಗಟ್ಟಿ ಹಿಡ್ಕೊಂಬಿಟ್ಟಿದ್ದೀನಿ. ಆ ಗಟ್ಟಿ ಹಿಡ್ಕೊಂಡು ಅದರಲ್ಲಿ ಮಾಡಿಕೊಂಡೇ ಬರ್ತಾ ಇದ್ದೀನಿ. 3 ಜನ ಕೇಳು ಸಾಕು ಅಂತಂದ್ರಲ್ಲ, ಅದಕ್ಕೋಸ್ಕರ ದಿನಕ್ಕೆ 3 ಜನ. Quality it's very very important. Quality ಇದ್ದರೆ ನೀವು ಕೊಟ್ಟಿರುವಂಥ ಹಣ ನಿಮಗೆ 10 ಪಟ್ಟು ಹಿಂದಿರುಗಿ ಬಂದೇ ಬರ್ತದೆ. ಆದ್ದರಿಂದ ನೀವು ನನ್ನ ಹತ್ರ ಬರಬೇಕು ಅಂತಲೇ ಇಲ್ಲ, ನಾನೇ ಹೇಳ್ತಾ ಇದ್ದೀನಿ, ಬರಬೇಡಿ, ನನ್ನ ಹತ್ರ ಬರಬೇಡಿ. ನಾನು ನೋಡೋ ವಿಡಿಯೋಗಳನ್ನು ಗಮನಿಸಿ, ಒಂದು ಸಲ ನೋಡಿ, 2 ಸಲ ನೋಡಿ, ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಪಡಿ. ಖಂಡಿತವಾಗ್ಲೂ ಅಷ್ಟೇ ಸಾಕು. ಅದನ್ನು ಮೀರಿ ನೀವು ನನ್ನ ಹತ್ರ ಬರುವಂಥ ಅವಶ್ಯಕತೆ ಇಲ್ಲ. ಆದರೂ ಬರ್ತೀನಿ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ, ಅದರ ಬೆನಿಫಿಟ್ ನಿಮಗೆ ಸಾಕಷ್ಟು ಇರ್ತದೆ. ಯಾಕೆ ನೇರವಾಗಿ ಬನ್ನಿ ಅಂದರೆ, ಇಲ್ಲೊಂದು ಅದ್ಭುತವಾಗಿ ಒಂದು ಎನರ್ಜಿ ಕ್ರಿಯೇಟ್ ಮಾಡಿದ್ದೀನಿ, ಒಂದು ಪ್ರಾಣ ಪ್ರತಿಷ್ಠಾಪನೆ ಅಂತಾರೆ, ಕ್ಲೆನ್ಸಿಂಗ್ ಮಾಡಿರ್ತೀನಿ. ಈ ಜಾಗದಲ್ಲಿ ಬಂದಾಗ ನಿಮಗೇನೋ ಒಂದು ರೀತಿ ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ, ಗೊತ್ತಾಗುತ್ತೆ. ನಿಮ್ಮಲ್ಲೇ ಒಂದು ಬದಲಾವಣೆ, ಹೊಸ ಬದುಕು, ಹೊಸ ಜೀವನ, ಹೊಸ ಆಲೋಚನೆಗಳು ಈ ರೀತಿ ಬೇರೆ ಬೇರೆ ರೂಪದಲ್ಲಿರೋದ್ರಿಂದ ಡೆಫಿನೆಟ್ಲಿ ನಿಮ್ಮ ಬದುಕು ಪರಿವರ್ತನೆ ಆಗುತ್ತೆ. ನಿಮಗೆ ನಿಜವಾಗ್ಲೂ ಆ ಜ್ಞಾನವನ್ನು ಗ್ರಹಿಸಿದ್ರೆ ರೂಪಾಂತರಣವಾಗಿರುತ್ತೆ. ಆದ್ದರಿಂದ ದಯಮಾಡಿ ಕಡಿಮೆ ಕೇಳಬೇಡಿ. ನಾನೇ ಹೇಳ್ತಾ ಇದ್ದೀನಿ, 2,500 ಇನ್ನು ಕೆಲವು ದಿನಗಳಷ್ಟೇ. ಅದಾದಮೇಲೆ ನನ್ನ ಫೀಸ್ ಕನ್ಸಲ್ಟೇಷನ್ 10,000 ರೂಪಾಯಿ ಕಡಿಮೆ ನಾನು ಮಾಡೋದಿಲ್ಲ. ಇದನ್ನು ನೀವು ಅರ್ಥ ಮಾಡಿಕೊಂಡು ಕ್ವಾಲಿಟಿಗೆ ಮಾನ್ಯತೆ. ಬದುಕು ಈ ಊಟ ಮಾಡ್ತಿರಲ್ಲ, ಒಂದೇ ಒಂದು ತುತ್ತು ತಿಂದರೂ ರುಚಿ ರುಚಿಯಾಗಿದ್ರೆ ಅಷ್ಟೇ ಸಾಕು, ನಿಮ್ಮ ಆರೋಗ್ಯ ಅಭಿವೃದ್ಧಿ ಆಗ್ಬಿಡುತ್ತೆ. ನೀವು 80 ವರ್ಷ ಬದುಕೋರು 100 ವರ್ಷ ಬದುಕ್ತೀರ. ಕ್ವಾಲಿಟಿ ಸತ್ವಭರಿತವಾಗಿರೋದು ಮಹತ್ವವಾಗಿರಬೇಕು, ಅದು ರುಚಿ ರುಚಿಯಾಗಿರಬೇಕು. ಆ ಒಂದು ತುತ್ತು ಒಂದು ದಿನ ಎಲ್ಲ ನಮ್ಮನ್ನು ಕಾಯಬೇಕು. ಅದೇ ರೀತಿ ಇಲ್ಲೂ ಕೂಡ ಆ 2,500 ರೂಪಾಯಿ ಫೀಸ್ ಏನೇನು ಅಲ್ಲ. ಬಂದವರನ್ನು ನೀವು ಕೇಳಿದ್ರೆ ಗೊತ್ತಾಗುತ್ತೆ. ಬಂದಿರೋರಿಗೂ ಕೂಡ ಅವ್ರು ಆಡಿರೋ ಮಾತುಗಳನ್ನು ನಿಮ್ಗೆ ಹಾಕ್ತೀನಿ, ಕೇಳಿ, ಅವಾಗ ನಿಮಗೆ ಅನಿಸುತ್ತೆ. ಖಂಡಿತವಾಗ್ಲೂ ಆ ರೀತಿ ಕಡಿಮೆ ಅಲ್ಲ. ಈಸ್ಕೊಳ್ಳೋ ದುಡ್ಡಿಗೆ 3 ಪಟ್ಟು ನಾವು ಕೆಲಸ ಮಾಡಬೇಕು ಅಂತ ನನ್ನ ಗುರುಗಳು ಹೇಳ್ಕೊಟ್ಟಿರೋದ್ರಿಂದ ನೀವು ಕೊಡೋವಂಥ ನನ್ನ ಹತ್ರ ನೀವು ಯಾವುದೇ ಕೋರ್ಸ್ಗಳನ್ನು ಮಾಡಿ, ಕನ್ಸಲ್ಟೇಷನ್ ಮಾಡಿ, ಅಥವಾ ನನ್ನ ಹತ್ರ ಯಾವುದೇ ದೈವಿಕ ವಸ್ತುಗಳನ್ನು ನೀವು ಪರ್ಚೇಸ್ ಮಾಡಿ, ಎಲ್ಲದಕ್ಕೂ ಕೂಡ 3 ಪಟ್ಟು ನಿಮ್ಗೆ ಹಿಂದಿರುಗಿ ಬಂದೇ ಬರ್ತದೆ. ಇದು ನಾನು ಕೊಡೋ ಗ್ಯಾರಂಟಿ, ನಾನು ಕೊಡೋಲ್ಲ, ನನ್ನ ಗುರುಗಳು ಕೊಟ್ಟಂಥ ವರ.
ಅವ್ರು ಕೊಟ್ಟಂಥ ನನಗೆ ಆಶೀರ್ವಾದ, ಅನುಗ್ರಹ, ಕೃಪೆ. ಆದ್ದರಿಂದ ವಾಪಸ್ ನಿಮಗೆ ಸಿಕ್ಕೇ ಸಿಗುತ್ತೆ. ಫೀಸ್ ಬಗ್ಗೆ ನೋಡಬೇಡಿ, ಒಮ್ಮೆ ಬಂದು ನೋಡಿ, ಅದಾದ ನಂತರ ಗೊತ್ತಾಗುತ್ತೆ. ಇಲ್ಲಿ ನನ್ನ ಹತ್ರ ಬರೋರು ಎಲ್ಲ ಕಡೆ ಸುತ್ತಾಡಿಕೊಂಡು ಅಂತಿಮವಾಗಿ ಬರೋರೇ ಹೆಚ್ಚು. 70% ಎಲ್ಲ ಸುತ್ತಾಡಿ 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 ಅಂತಿಮದಲ್ಲಿ ಬರ್ತಾರೆ. 30% ಮಾತ್ರ ಹೊಸಬ್ರು ಬರೋದು. ಸೊ ಯಾಕೆ ಬರ್ತಾರೆ ಅಂತಂದರೆ ಎಲ್ಲ ಕಡೆ ಬೇಸತ್ತು ಹೋಗ್ಬಿಟ್ಟಿರ್ತಾರೆ. ಆದ್ದರಿಂದ ಇವನು ಹಂಗೇನೇನೋ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಇಲ್ಲಿ ಬಂದಮೇಲೆ ಗೊತ್ತಾಗುತ್ತೆ ನಾನು ಏನು ಅಂತ, ನಾನು ಯಾವ ರೀತಿ ಪರಿಹಾರಗಳನ್ನು ಕೊಡ್ತೀನಿ ಅನ್ನೋದನ್ನು. ಆದ್ದರಿಂದ ನೇರವಾಗಿ ಬನ್ನಿ. ಡೆಫಿನೆಟ್ಲಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗೋದು ಮಾತ್ರವಲ್ಲದೆ ನಿಮ್ಮ ಅಭಿವೃದ್ಧಿ ಸಮೃದ್ಧಿಗೂ ಕೂಡ ನಿರಂತರವಾಗಿ ಬೆಂಬಲವೂ ಕೂಡ ಸಿಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಚಾನಲನ್ನು ಮೊದಲನೇ ಸಾರಿ ಭೇಟಿಯಾಗಿದ್ದರೆ ತಪ್ಪದೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ಖಂಡಿತವಾಗ್ಲೂ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಪೂರ್ವಾಪರಗಳನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಂಡು ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ, ಅಭಿವೃದ್ಧಿ, ಸಮೃದ್ಧಿಗೆ ಬೇಕಾದಂತಹ ಮಾರ್ಗದರ್ಶನವನ್ನು ಹಂತ ಹಂತವಾಗಿ ನಿರಂತರವಾದ ಬೆಂಬಲವೂ ಕೂಡ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.